ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ನಾಲಿಗೆ ನುಲಿಗಳು ಅಥವಾ ನಾಲಿಗೆ ಸುರಳಿಗಳು ಅನ್ನೋದನ್ನು ತಿಳ್ಕೊಳ್ಳೋಣ. ಯಾಕೆ ಅದನ್ನು ಮಾಡಬೇಕು ಅಂತಂದರೆ, ನಮ್ಮ ನಾಲಿಗೆಯನ್ನು ಅದು ಒಂಥರ ಫ್ಲೆಕ್ಸಿಬಲ್ ಆಗಿ ಮಾಡುತ್ತೆ. ಎಷ್ಟು ಚೆನ್ನಾಗಿ ತಿರುಗುತ್ತೋ ನಮಗಷ್ಟು ಚೆನ್ನಾಗಿ ಮಾತುಗಳು ಇನ್ನೂ ಸ್ಪಷ್ಟವಾಗಿ ಕೇಳಿಸೋದಕ್ಕೆ ಮತ್ತು ಮಾತಾಡೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಇದನ್ನು ಇಟ್ಟಿರೋದು. ಅದ್ರ ಜೊತೆಗೆ ಏನಾಗುತ್ತೆ ಅಂತಂದರೆ, ನಮಗೆ ಒಂದು ತಮಾಷೆ ಥರನೂ ಇರುತ್ತೆ. ಮತ್ತು ಎಲ್ಲಾದರೂ ಗುಂಪು ಕೂತ್ಕೊಂಡಿದ್ದಾಗ ಈ ಥರ ನಾಲಿಗೆ ನುಲಿಗಳು ಹೇಳ್ಕೊಂಡಾಗ ಒಂಥರ ಕ್ರೀಡೆ ಥರ ಇರುತ್ತೆ. ಅದಕ್ಕೋಸ್ಕರ ಮಾಡಿದ್ದು. ನಾನು ಈ ವಿಡಿಯೋ ಮಾಡ್ತಾ ಇರೋದು ನಾನು ಇದರಲ್ಲಿ ಪರ್ಫೆಕ್ಟು ಅಂತ ಹೇಳೋದಕ್ಕಲ್ಲ, ನನಗೂ ಕೂಡ ನಾಲಿಗೆ <laughs> ತಿರುಗೋದಿಲ್ಲ ಎಷ್ಟೊಂದು ಸರಿ. ಆದರೆ ಇದು ಎಲ್ಲರೂ ತಿಳ್ಕೊಂಡಿರಲಿ ಯಾವ್ಯಾವ ನಾಲಿಗೆ ನುಲಿಗಳಿದ್ದಾವೆ ಅಂತ. ಅದಕ್ಕೋಸ್ಕರ ಪ್ರಾಕ್ಟೀಸ್ ಮಾಡ್ದಂಗೂ ಅದು ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮೊದಲನೆಯದು ನೋಡೋಣ. ಆಲದ ಮರದ ಬುಡ ತಳಿರೊಡೆದು ಎರಡೆಲೆಯಾಯಿತು. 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 ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ನೋಡಿ ಹೆಂಗೆ ಲಾರಿಗೆ ಹೋಗಿ ರಾಲಿಯಾಗೋಗುತ್ತೆ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಅಲ್ಲ ಬೆಲ್ಲ ಕೋಳಿ ಬಾಯಲ್ಲಿ ಹಲ್ಲಿಲ್ಲ, ಅಲ್ಲ ಬೆಲ್ಲ ಕೋಳಿ ಬಾಯಲ್ಲಿ ಹಲ್ಲಿಲ್ಲ, ಅಲ್ಲ ಬೆಲ್ಲ ಕೋಳಿ ಬಾಯಲ್ಲಿ ಹಲ್ಲಿಲ್ಲ. ಜಂಬಾಗಿ ತೂಕಪ್ಪ ತುಂಬಿದ ತುಪ್ಪದ ತಂಬಿಗಿ ತಂದಾನ. ಜಂಬಾಗಿ ತೂಕಪ್ಪ ತುಂಬಿದ ತುಪ್ಪದ ತಂಬಿಗಿ ತಂದಾನ. ಜಂಬಾಗಿ ತೂಕಪ್ಪ ತುಂಬಿದ ತುಪ್ಪದ ತಂಬಿಗೆ ತಂದಾನ. ಜಂಬಾಬಿ ನೋಡಿದ್ರೆ ಹೆಂಗೆ ಜಂಬಾಬಿ ಆಗೋಯ್ತು, ಜಂಬಾಗಿ ಆಯಿತು ಇರೋದು. ಜಂಬಾಗಿ ತೂಕಪ್ಪ ತುಂಬಿದ ತುಪ್ಪದ ತಂಬಿಗಿ ತಂದಾನ. ನಾನು ಇದೇ ಥರ ಎರಡು ವಿಡಿಯೋ ಮಾಡಿದ್ದೀನಿ ಅನಿಸುತ್ತೆ, tongue twisters in Kannada ಅಂತ. ಇಂಗ್ಲೀಷ್ದು ಕೂಡ ಒಂದು ಮಾಡಿದ್ದೀನಿ, ಅದನ್ನು ಪ್ಲೀಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ಬೇಕಂದರೆ ನೀವು ನೋಡ್ಕೋಬೋದು. ಎರಡೆರಡೆಮ್ಮೆ ಮರದಡಿ ನಿಂತು ಕರದಾದ ಹುಲ್ಲು ಕರಕರ ತಿಂದ್ವು. ಎರಡೆರಡೆಮ್ಮೆ ಮರದಡಿ ನಿಂತು ಕರದಾದ ಹುಲ್ಲು ಕರಕರ ತಿಂದ್ವು. ಎರಡೆರಡೆಮ್ಮೆ ಮರದಡಿ ನಿಂತು ಕರದಾದ ಹುಲ್ಲು ಕರಕರ ತಿಂದ್ವು. ಕೆಸ್ತೂರು ರಸ್ತೆಯಲ್ಲಿ ಕಸ್ತೂರಿ ರಂಗರಾಯರು ಪಿಸ್ತೂಲು ಏಟ್ ತಿಂದು ಸುಸ್ತಾಗಿ ಸತ್ಬಿದ್ರು. ಕೆಸ್ತೂರು ರಸ್ತೆಯಲ್ಲಿ ಕಸ್ತೂರಿ ರಂಗರಾಯರು ಪಿಸ್ತೂಲು ಏಟ್ ತಿಂದು ಸುಸ್ತಾಗಿ ಸತ್ತು ಬಿದ್ರು. ಕೆಸ್ತೂರು ರಸ್ತೆಯಲ್ಲಿ ಕಸ್ತೂರಿ ರಂಗರಾಯರು ಪಿಸ್ತೂಲು ಏಟ್ ತಿಂದು ಸುಸ್ತಾಗಿ ಸತ್ತು ಬಿದ್ರು. ತೆಂಕಣ ತೋಟದ ತೆಂಗಿನ ಮರದಲ್ಲಿ ಮೇಲೇಳೋಳೆ ಕೆಳಗೇಳೋಳೆ.
ತೆಂಕಣ ತೋಟದ ತೆಂಗಿನ ಮರದಲ್ಲಿ ಮೇಲೇಳೋಲೆ ಕೆಳಗೇಳೋಳೆ. ತೆಂಕಣ ತೋಟದ ತೆಂಗಿನ ಮರದಲ್ಲಿ ಮೇಲೇಳೋಲೆ ಕೆಳಗೇಳೋಳೆ. ಅನು ಸಿರಿಮನೆ ಅಪ್ಪ ಸುಬ್ಬು ಸಿರಿಮನೆ, ಸುಬ್ಬು ಸಿರಿಮನೆ ಹೆಂಡತಿ ಪುಷ್ಪ ಸಿರಿಮನೆ. ಅನು ಸಿರಿಮನೆ ಅಪ್ಪ ಸುಬ್ಬು ಸಿರಿಮನೆ, ಸುಬ್ಬು ಸಿರಿಮನೆ ಹೆಂಡತಿ ಪುಷ್ಪ ಸಿರಿಮನೆ. ಅನು ಸಿರಿಮನೆ ಅಪ್ಪ ಸುಬ್ಬು ಸಿರಿಮನೆ, ಸುಬ್ಬು ಸಿರಿಮನೆ ಹೆಂಡತಿ Pushpa Sirimane. Red lorry blue lorry, red lorry ನೋಡಿ ಲಾಲಿ ಆಗೋಯ್ತು, ಲಾರಿಗೆ ಹೋಗ್ಬಿಟ್ಟು. Red lorry blue lorry, red lorry blue lorry, red lorry blue lorry. ಬಸಮ್ಮನ ಹೊಸಮನೆಯಲ್ಲಿ ಬಿಸಿ ಬಿಸಿ ಗಸಗಸೆ ಪಾಯಸದ ಸುವಾಸನೆ. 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 ಬಸಮ್ಮನ ಹೊಸ ಮನೆಯಲ್ಲಿ ಬಿಸಿ ಬಿಸಿ ಗಸಗಸೆ ಪಾಯಸದ ಸುವಾಸನೆ. ಹೇಗಿತ್ತು ಇದು? ಗಸಗಸೆ ಪಾಯಸ ಅಂದರೆ ಯಾರಿಗಿಷ್ಟ ಅಂತ ಒಂದು ಕಮೆಂಟ್ಸಲ್ಲಿ ತಿಳಿಸಿ. ಗಸಗಸೆ ಪಾಯಸ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಡಲ ಒಡಲ ಮಡಿಲ ಗುಡಿಲ ಬಡಿದ ಸಿಡಿಲ ಕಿಡಿಯನು. ಕಡಲ ಒಡಲ ಮಡಿಲ ಗುಡಿಲ ಬಡಿದ ಸಿಡಿಲ ಕಿಡಿಯನು. ಕಡಲ ಒಡಲ ಮಡಿಲ ಗುಡಿಲ ಬಡಿದ ಸಿಡಿಲ ಕಿಡಿಯನು. ಪಂಕಜಳ ಮನೆಯ ಪಕ್ಕ ಅಂಬುಜಳ ಮನೆ. ಪಂಕಜಳ ಮನೆಯ ಪಕ್ಕ ಅಂಬುಜಳ ಮನೆ. ಅಂಬುಜಳ ಮನೆಯ ಪಕ್ಕ ಪಂಕಜಳ ಮನೆ. ಪಂಕಜಳ ಮನೆಯ ಪಕ್ಕ ಅಂಬುಜಳ ಮನೆ. ಅಂಬುಜಳ ಮನೆ ಪಕ್ಕ ಪಂಕಜಳ ಮನೆ. ಪಂಕಜಳ ಮನೆಯ ಪಕ್ಕ ಅಂಬುಜಳ ಮನೆ. ಅಂಬುಜಳ ಮನೆಯ ಪಕ್ಕ ಪಂಕಜಳ ಮನೆ. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ. ಉತ್ತುತ್ತೆ ಅಂದರೆ ಗೊತ್ತಲ್ವಾ? ಖರ್ಜೂರ, ಒಣಗೋಗಿರುವಂಥ ಖರ್ಜೂರ ಇರುತ್ತಲ್ಲ, ಒಣಗಿರೋ ಖರ್ಜೂರ, ಅದು ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ. ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರೂ ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ. ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರೂ ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ. ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರೂ ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ. ಅಕ್ಕಪಕ್ಕ ಸಿಕ್ಕಿ ನಕ್ಕ. ಇದು ಸ್ವಲ್ಪ ಕಷ್ಟ ಇದೆ ಅನಿಸ್ತಾ ಇದೆ ನನಗೆ, ತುಂಬಾ ಕಷ್ಟ ಇದೆ, ಸ್ವಲ್ಪ ಅಲ್ಲ. ಅಕ್ಕಪಕ್ಕ ಸಿಕ್ಕಿ ನಕ್ಕ, ಹಕ್ಕಿ ಪುಕ್ಕ ಹೆಗ್ಗಿ ಮುಕ್ಕ, ರಾಗಿ ನಕ್ಕು ಕಿಕ್ಕಿರಿದ ಟಕರ ಕಟ ಟಕರ ಕಟಕಟ, ಪಕ್ಕ ತಲೆ ಚಿಕ್ಕ ತಲೆ ಪಕ್ಕದಲೆ ಸುತ್ತು ತಲೆ ಕಗ್ಗತ್ತಲೆ ಮೂಡು ತಲೆ ಕೊಕ್ಕರೆದ ಕುಕ್ಕುಟ.
ಅಕ್ಕಪಕ್ಕ ಸಿಕ್ಕಿನಕ್ಕ ಹಕ್ಕಿ ಪುಕ್ಕ ಹೆಗ್ಗಿ ಮುಕ್ಕ ರಾಗಿ ನಕ್ಕು ಕಿಕ್ಕಿರದ ಟಕರ ಕಟಕಟ ಟಕರ ಕಟಕಟ ಟಕರ ಕಟಕಟ. ಪಕ್ಕ ತಲೆ ಚಿಕ್ಕ ತಲೆ ಪಕ್ಕದಲೆ ಸುತ್ತು ತಲೆ ಕಗ್ಗತ್ತಲೆ ಮೂಡು ತಲೆ ಕೊಕ್ಕೆರೆದ ಕುಕ್ಕುಟ. ಇದು ತುಂಬಾ ಚೆನ್ನಾಗಿದೆ, ಕಷ್ಟನೂ ಇದೆ. ಹೇಗನ್ನಿಸ್ತು ಈ ನಾಲಿಗೆ ನುಲಿಗಳು ಖಂಡಿತವಾಗಿ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನನ್ನು ಪ್ರೋತ್ಸಾಹಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.